ವೀಕ್ಷಕರೇ, ನಾವು ಆಟೋ ರಿಕ್ಷಾ ಈಗೆಲ್ಲ ನೋಡ್ತಾ ಇದ್ದೀವಿ. ರೋಡಿನಲ್ಲಿ ಬಣ್ಣ ಬಣ್ಣದ ರಿಕ್ಷಾಗಳೆಲ್ಲ ಇರ್ತವೆ. ಆದ್ರೆ ಈ ರಿಕ್ಷಾ ನೋಡಿದವ್ರು ಎಷ್ಟು ಜನ ಇದ್ದೀರಿ? ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಬೋದು. ಈ ರಿಕ್ಷಾದಲ್ಲಿ ಎಷ್ಟು ಜನ ಕೂತಿದ್ದೀರಿ, ಎಷ್ಟು ಜನ ಈ ರಿಕ್ಷಾದ ಒಂದು ಪ್ರಯಾಣದ ಸುಖವನ್ನು ಅನುಭವಿಸಿದ್ದೀರಿ ಅಂತೇಳಿ. lambretta rickshaw 1981ನೇ ಮಾಡಲ್ಲು, ಅದು ಬಂದ್ಬಿಟ್ಟು ಮೇಡ್ ಇನ್ ಇಟಲಿ.
Made in Italy.
ನಮ್ಮ ಶಶಿ ಭಟ್ರ ಜೊತೆ ಇದೆ. ವರ್ಕಿಂಗ್ ಕಂಡೀಷನ್ ಚೆನ್ನಾಗಿದೆ. ಇದರ ಪ್ರಯಾಣದ ಖುಷಿಯನ್ನು ಕೂಡ ನಿಮಗೆ ಕೊಡ್ತೀವಿ ಇರಿ. ಆದ್ರೆ ಅದ್ರ ಬಗ್ಗೆ ನಮ್ಮ ಶಶಿ ಭಟ್ರು ಒಂದೆರಡು ಮಾಹಿತಿಯನ್ನ ಹೇಳ್ತಾರೆ. ಶಶಿ ಭಟ್ರೆ, ಹೇಳ್ತಾ ಹೋಗಿ, ಏನಿದು ವಿಶೇಷತೆ ಇದ್ರ ಬಗ್ಗೆ lambretta rickshaw?
ಇದು ನಾವೆಲ್ಲ ಚಿಕ್ಕಂದಿರುವಾಗ ಶಾಲೆಗಳಿಗೆ ಇಂಥ ಆಟೋ ರಿಕ್ಷಾಗಳಲ್ಲಿ ನಾವು ಹೋಗ್ತಾ ಇದ್ದದ್ದು.
ಹೌದು ಹೌದು.
ಇದರಲ್ಲಿ ನೇತಾಡ್ಕೊಂಡು, ಇದರಲ್ಲಿ ಏನು ಇದರಲ್ಲಿ ಇದು ಇಷ್ಟು ಸಣ್ಣ ಕಂಡ್ರು ಇದರಲ್ಲಿ 15 ಜನ ನಾವು ನೇತಾಡ್ಕೊಂಡು ಹೋಗ್ತಾ ಇದ್ವಿ ಶಾಲೆಗೆ. ಆಮೇಲೆ ಇದು Lambretta made in Italy 1981 model, ಈಗಲೂ ಕೂಡ ಸಿಂಗಲ್ ಓನರ್ ಅಲ್ಲಿ ಇದೆ.
Made in Italy 81 ಮಾಡಲ್, ಸಿಂಗಲ್ ಓನರ್.
ಸಿಂಗಲ್ ಓನರ್ ಅಲ್ಲಿ ಇದೆ.
ಹಾ,
ನೋಡಿ, ಇದಕ್ಕೆ ಇಲ್ಲಿ ಡಿಕ್ಕಿ ಬಂದು ಇಲ್ಲಿ ಇಲ್ಲಿ ಬರ್ತದೆ ಇದಕ್ಕೆ.
ಬ್ಯಾಕ್ ಸೈಡ್ ಅಲ್ಲಿ
ನೋಡಿ, ಇದು ಡಿಕ್ಕಿ. ಸಾಮಾನು ಈಗ ಕಾರ್ಗಳಿಗೆ ಯಾವ ತರ ಡಿಕ್ಕಿ ಇದೆ ಆ ತರ ರಿಕ್ಷಾಕ್ಕೆ, ಆಟೋ ರಿಕ್ಷಾಕ್ಕೂ ಡಿಕ್ಕಿ.
ಡಿಕ್ಕಿ.
ಹೌದು.
ಓಕೆ, ಇದನ್ನು ಸ್ಟಾರ್ಟ್ ಮಾಡ್ತೀರಾ?
ಹಾ,
ಓಲೆಲ್ಲ ತಗೊಂಡೋಗಿ ನೋಡ, ಓಲ್ ನಿಲ್ಸಿ ಸ್ಕೂಟಿ ಹತ್ರ. ನಾವು ಇದರಲ್ಲಿ ಜರ್ನಿ ಹೋಗುವ ಶಶಿ ಭಟ್ರೆ, ಇದರಲ್ಲಿ ಹೋಗುವ. ಈಗ ನಾವು ಇದರಲ್ಲಿ ಪ್ರಯಾಣ ಮಾಡುವ. The king of town super deluxe ಗಾಡಿ ಶಶಿ ಭಟ್ರದು. ಈಗ ನಾವು ಈಗ ಹಳೆಯ lambretta ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಅದ್ಭುತ ಎಕ್ಸ್ಪೀರಿಯನ್ಸ್ ಮಾತ್ರ ಈ ಗಾಡಿಯಲ್ಲಿ. ಅಡಿಕೆ ಎಲ್ಲ ತಗೊಂಡೋಗ್ಲಿಕ್ಕೆ ಬರೀ ಒಳ್ಳೇದಾಗ್ತಿಲ್ಲ ಭಟ್ರೆ ಇದರಲ್ಲಿ.
ಹೌದು ಹೌದು. ತೋಟದ ಒಳಗಡೆ ಎಲ್ಲ ಇದನ್ನು ಸ್ವಲ್ಪ ಮಾಡಿಫೈ ಮಾಡಿ ಅಡಿಕೆ, ಬಾಳೆಗೊನೆ, ತೆಂಗಿನಕಾಯಿ ಇಂಥವುಗಳನ್ನು ಓಡಿಸಲಿಕ್ಕೆ ಉಪಯೋಗಿಸ್ತಾರೆ.
ಹಾ ಹಾ, ಈಗಿನ ಆಟೋ ರಿಕ್ಷಾಗಳಿಗೂ ಇದಕ್ಕೂ ಏನು ಎಷ್ಟು ವ್ಯತ್ಯಾಸ ಇದೆ ಭಟ್ರೆ?
ಈಗ ಇದು ಸ್ವಲ್ಪ ನಿಮಗೆ ಪುಲ್ಲಿಂಗ್ ಪವರ್ ಎಲ್ಲ ಕಡಿಮೆ ಇದಕ್ಕೆ.
ಹಾ
ಪುಲ್ಲಿಂಗ್ ಪವರ್ ಅಂದ್ರೆ ನಿಮಗೆ ಸ್ಪೀಡ್, ಈಗಿನ ಏನು ಹೈ ಸ್ಪೀಡ್ ಇಂಜಿನ್ಗಳಿಗೆ ಕಂಪ್ಯಾರಿಟಿವ್ ಮಾಡಿದ್ರೆ ಇದು ತುಂಬಾ ಸ್ಲೋ.
ಹಾ, ಸ್ಲೋ.
ಬಟ್ ಇದು ತೂಕ ಹಾಕಿದಾಗ ಇದನ್ನು ಎಳೆಯುವಂತ ಪವರ್ ಅದು ಬೇರೆನೆ.
ಹಾ ಹಾ,
ಎಕ್ಸ್ಟ್ರಾ ಆರ್ಡಿನರಿ ಪವರ್ ಇದೆ ಇದಕ್ಕೆ.
ಎಷ್ಟು ಇದು ಲೀಟರ್ ಪೆಟ್ರೋಲ್ ಇದಕ್ಕೆ?
5 litre petrol.
Mileage?
ಏನು?
Mileage, mileage?
Mileage 13, 12, 13.
12, 13.
ಹೌದು.
ಒಂದು ಸಿಂಗಲ್ ಕಟ್.
ನೋಡಿ, ಎಷ್ಟು ಸಣ್ಣ ಜಾಗದಲ್ಲಿ ಇದನ್ನು ಕಟ್ ಮಾಡೋದು.
ಹೌದು, ಸಣ್ಣ ಜಾಗದಲ್ಲಿ ನೋಡಿ ಹೇಗೆ ಕಟ್ ಮಾಡಿದ್ರು ಅದನ್ನ ಅಂತ. ನೋಡಿ, ಅಪ್ಪಲ್ಲಿ ಹೇಗೆ ಹೋಗ್ತಾ ಇದೆ. ಸ್ವಲ್ಪ ಸಣ್ಣ ಅಪ್ಪು ಆದ್ರೂ. ಸೂಪರ್ ಡಿಲೆಕ್ಸ್ lambretta ರಿಕ್ಷಾದಲ್ಲಿ ನಾವು ಈಗ ಬಂದು ಅವರ ಮನೆ ಹತ್ರ ವಾಪಸ್ ಇಳಿತಾ ಇದ್ದೇನೆ. ಅದ್ಭುತವಾದ ಜರ್ನಿ. ಧನ್ಯವಾದಗಳು ಶಶಿ ಭಟ್ರೆ, ನಮ್ಮನ್ನೆಲ್ಲರಿಗೆ ಕರ್ಕೊಂಡು ಹೋಗಿದ್ದಕ್ಕೆ ಈ ಗಾಡಿಯಲ್ಲಿ. ಆದ್ರೆ ಇದರಲ್ಲಿ ಮೈನ್ ಅಟ್ರಾಕ್ಷನ್ ಅಂದ್ರೆ ಈ ಕಣ್ಣು.
ಹೌದು.
ನಾವು ಸಣ್ಣದಿರುವಾಗ ಈ ಆಟೋದಲ್ಲಿ ಇದೇನಪ್ಪ ಕಣ್ಣು ಅಂತ ನೋಡ್ತಾ ಇದ್ವಿ. ನಿಜವಾಗಿಯೂ ಬಹಳ ಖುಷಿ ಅನಿಸ್ತದೆ ಈ ರಿಕ್ಷಾ ನೋಡ್ಲಿಕ್ಕೆ. ವೀಕ್ಷಕರೇ, ಇದನ್ನು ನೋಡಿದವರು ಯಾರೆಲ್ಲ ನೀವು ಈ ರಿಕ್ಷಾವನ್ನು ಪ್ರಯಾಣ ಮಾಡಿದಿರಿ, ಹಾಗೆ ಈ ರಿಕ್ಷಾ ಎಷ್ಟು ಜನರಿಗೆ ಇಷ್ಟ ಆಯ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.